ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ December 2023ರ ಮೋಸ್ಟ್ ಇಂಪಾರ್ಟೆಂಟ್ current affairs ಪ್ರಶ್ನೋತ್ತರಗಳನ್ನ ಚರ್ಚೆ ಮಾಡ್ತಾ ಹೋಗೋಣ. ಸೊ ಮೊದಲ ಪ್ರಶ್ನೆ ಈ ರೀತಿ ಇದೆ. BSE Bombay stock exchange ಇದೆಯಲ್ಲ, ಇದರ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? Bombay Stock Exchange very very important. ಇದು ಭಾರತದ ಪ್ರಮುಖ ಸ್ಟಾಕ್ ಎಕ್ಸ್ಚೇಂಜ್ ಆಗಿದೆ ಇದು. ಇದರ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು Pramod Agarwal. Option C is the right answer. ಇನ್ನು ಬಾಂಬೆ ಸ್ಟಾಕ್ ಎಕ್ಸ್ಚೇಂಜ್ ಬಗ್ಗೆ ಹೇಳೋದಾದರೆ, ಇದು 9 ಜುಲೈ 1875ರಲ್ಲಿ ಸ್ಥಾಪನೆಯಾದಂಥ ಅತ್ಯಂತ ಪುರಾತನವಾದಂತಹ ಒಂದು ಸ್ಟಾಕ್ ಎಕ್ಸ್ಚೇಂಜ್ ಆಗಿದೆ. ಇದರ ಕೇಂದ್ರ ಕಚೇರಿ ಇರೋದು ಬಾಂಬೈನಲ್ಲಿ, ಮುಂಬೈನಲ್ಲಿ. ಸೊ ಇದರ ನೂತನ ಅಧ್ಯಕ್ಷರಾದವರು Pramod Agarwal. Option C is the right answer. ವಿಶ್ವದ ಅತಿದೊಡ್ಡ ಮೆಡಿಟೇಷನ್ ಸೆಂಟರ್ ಸ್ವರ ವೇದ ಮಹಾಮಂದಿರವನ್ನು ಎಲ್ಲಿ, ಯಾರು ಉದ್ಘಾಟಿಸಿದ್ರು ಅಂತೇಳಿ. ಸೊ ಈ ರೀತಿ ಪ್ರಶ್ನೆ ಕೂಡ ಕೇಳ್ಬೋದು, ವಿಶ್ವದ ಅತಿದೊಡ್ಡ ಮೆಡಿಟೇಷನ್ ಸೆಂಟರ್ ಯಾವುದು ಅಂತೇಳಿ. ಸೊ ಸ್ವರ ವೇದ ಮಹಾಮಂದಿರ ಅಂತೇಳಿ ಗೊತ್ತಿರಬೇಕು. ಸೊ ಇದನ್ನ ಉದ್ಘಾಟನೆ ಮಾಡಿದ್ದು ಯಾರು ಕೇಳಿದ್ರೆ ಭಾರತದ ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿ ಅವರು. Option C is the right answer. ಇದರ ವಿಶೇಷತೆ ಏನು ಕೇಳಿದ್ರೆ, ಇದು 7 ಸ್ಟೋರ್ ಟೆಂಪಲ್. ಇದು 7 ಸ್ಟೋರ್ಗಳಿದಾವೆ ಈ ಮಂದಿರದಲ್ಲಿ. ಇದರಲ್ಲಿ ಎಟ್ ಎ ಟೈಮ್ ಒಮ್ಮೆಲೆ ಒಂದೇ ಸಾರಿಗೆ 20,000 ಜನ ಕುಳಿತು ಮೆಡಿಟೇಷನ್ ಮಾಡಬಹುದಾಗಿದೆ. ಹಾಗಾಗಿ ಇದು ವಿಶ್ವದ ಅತಿ ದೊಡ್ಡ ಮೆಡಿಟೇಷನ್ ಸೆಂಟರ್ ಆಗಿದೆ. ಇದರ ಹೆಸರು ಸ್ವರವೇದ ಮಹಾಮಂದಿರ. ಉದ್ಘಾಟನೆ ಮಾಡಿದ್ದು ಭಾರತದ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಯವರು. ಕೆಳಗಿನ ಯಾವ ಸ್ಥಳದಲ್ಲಿ ವಿಶ್ವದ ಅತಿದೊಡ್ಡ ಕಾರ್ಪೊರೇಟ್ ಆಫೀಸನ್ನು ನಿರ್ಮಿಸಲಾಗಿದೆ? ಸರಿಯಾದ ಉತ್ತರ ಆಪ್ಷನ್ ಸಿ, ಸೂರತ್ತಲ್ಲಿ ನಿರ್ಮಿಸಲಾಗಿದೆ. ಈ ಒಂದು ಸೂರತ್ನಲ್ಲಿರುವ ಕಾರ್ಪೊರೇಟ್ ಆಫೀಸ್ ವಿಶೇಷವಾಗಿ international diamond and jewellery business hub ಆಗಿದೆ. International diamond and jewellery related ಆಗಿರುವಂಥ ಒಂದು ಕಾರ್ಪೊರೇಟ್ ಆಫೀಸ್ ಆಗಿದೆ. ಸೊ ಸೂರತ್ತಲ್ಲಿದೆ. Option C is the right answer. ಇತ್ತೀಚೆಗೆ ನಿಧನರಾದ ರಾಷ್ಟ್ರೀಯ ಮಹಿಳಾ ಆಯೋಗದ ಮಾಜಿ ಅಧ್ಯಕ್ಷರು ಯಾರು? ಸರಿಯಾದ ಉತ್ತರ ವಿ ಮೋಹನಗಿರಿ. ಡಾಕ್ಟರ್ ವಿ ಮೋಹನಗಿರಿ ಅವರು ಇತ್ತೀಚೆಗೆ ನಿಧನರಾದ ಭಾರತದ ರಾಷ್ಟ್ರೀಯ ಮಹಿಳಾ ಆಯೋಗದ ಮಾಜಿ ಅಧ್ಯಕ್ಷರು. ಇವರಿಗೆ ಪದ್ಮಭೂಷಣ ಅವಾರ್ಡ್ ಕೂಡ ಸಿಕ್ಕಿತ್ತು. ಪದ್ಮಭೂಷಣ ಪ್ರಶಸ್ತಿ ಕೂಡ ಸಿಕ್ಕಿತ್ತು. ಶ್ರೀಲಂಕಾದಲ್ಲಿ ಭಾರತದ ನೂತನ ಹೈ ಕಮಿಷನರ್ ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Santosh Jha. Option A is the right answer. ಭಾರತದ ಮೊದಲ AI ನಗರವಾಗಿದ್ದು ಯಾವುದು? ನೋಡಿ, AI ಅಂದರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಗೊತ್ತಿರಲಿ ನಿಮಗೆ. AI ನಗರ ಯಾವುದು ಕೇಳಿದ್ರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ನಗರ ಅಂತೇಳಿ.
ಸೊ ಭಾರತದ ಮೊದಲ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ನಗರವಾಗಿದ್ದು Lucknow. Option A is the right answer. ನೋಡಿ, ಇದು ಭವಿಷ್ಯದ ಟೆಕ್ನಾಲಜಿ ಹಬ್ ಆಗಿದೆ. ಇಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮತ್ತು ಅದರ ರಿಲೇಟೆಡ್ ಆಗಿರುವಂತಹ ಒಂದು ಪ್ರಮುಖವಾದಂತಹ ಅಂಶಗಳನ್ನು ಒಳಗೊಂಡಂತ ನಗರವಾಗಿದೆ Lucknow. Option A is the right answer. ಯಾವ ಫುಟ್ಬಾಲ್ ಕ್ಲಬ್ 2023ನೇ ಸಾಲಿನ ಫಿಫಾ ಕ್ಲಬ್ ವರ್ಲ್ಡ್ ಕಪ್ ಅನ್ನು ಗೆದ್ಕೊಂತು? So option A is the right answer, Manchester City. Manchester City ಇದನ್ನು ಫಸ್ಟ್ ಟೈಮ್ ಗೆದ್ಕೊಂತು ಮತ್ತು ಮ್ಯಾಂಚೆಸ್ಟರ್ ಸಿಟಿ ಗೆದ್ದಿರುವಂತಹ ಈ ಒಂದು ಫಿಫಾ ಕ್ಲಬ್ ವರ್ಲ್ಡ್ ಕಪ್ ಇದೆಯಲ್ಲ, ಇದು ನಡೆದಿದ್ದು ಎಲ್ಲಿ ಕೇಳಿದ್ರೆ ಸೌದಿ ಅರೇಬಿಯಾದಲ್ಲಿ. ಸೌದಿ ಅರೇಬಿಯಾದಲ್ಲಿ ನಡೀತು. ಭಾರತದ ಮೊದಲ ಸೈಬರ್ ಸೆಕ್ಯೂರಿಟಿ ಸೆಂಟರ್ ಅನ್ನು ಎಲ್ಲಿ ಉದ್ಘಾಟಿಸಲಾಯಿತು? ಸರಿಯಾದ ಉತ್ತರ, ಇದನ್ನು ಚಂಡೀಗಢದಲ್ಲಿ ಉದ್ಘಾಟಿಸಲಾಯಿತು. ಇದನ್ನು ಭಾರತದ ಗೃಹ ಮಂತ್ರಿಗಳಾದಂತಹ ಅಮಿತ್ ಶಾ ಅವರು ಉದ್ಘಾಟನೆ ಮಾಡಿದರು. ಅಮಿತ್ ಶಾ ಅವರಿಂದ ಉದ್ಘಾಟನೆ ಮಾಡಲ್ಪಟ್ಟಿತ್ತು. ಇದನ್ನ ಇನ್ ಕಾಪ್ಸ್ ಎನ್ನುವಂಥ ಹೆಸರಿಂದ ಕೂಡ ಕರೀತಾರೆ. ವೆರಿ ವೆರಿ ಇಂಪಾರ್ಟೆಂಟ್ ಇದು. ಇನ್ ಕಾಪ್ಸ್ ಎನ್ನುವಂಥ ಹೆಸರನ್ನು ಕೂಡ ಕರೀತಾರೆ ಈ ಭಾರತದ ಮೊದಲ ಸೈಬರ್ ಸೆಕ್ಯೂರಿಟಿ ಸೆಂಟರ್ ಅನ್ನ. 85ನೇ ಸೀನಿಯರ್ ನ್ಯಾಷನಲ್ ಬ್ಯಾಡ್ಮಿಂಟನ್ ಚಾಂಪಿಯನ್ಶಿಪ್ 2023ರ ಸಿಂಗಲ್ಸ್ ಇದರ ವಿಜೇತರು ಯಾರು? ಸರಿಯಾದ ಉತ್ತರ Chirag Sen. Option A is the right answer. ICICI Bank ಇದರ ನೂತನ ಕಾರ್ಯಕಾರಿ ನಿರ್ದೇಶಕರಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Sandeep Batra. Option A is the right answer. ನೋಡಿ, ಸಂದೀಪ್ ಬಾತ್ರಾ ಮತ್ತು ಸಂದೀಪ್ ಬಕ್ಷಿ ಬಗ್ಗೆ ಕನ್ಫ್ಯೂಸ್ ಮಾಡ್ಕೋಬೇಡಿ. ಸಂದೀಪ್ ಬಕ್ಷಿ ಇದಾರಲ್ಲ, ಇವರು ICICI ಬ್ಯಾಂಕಿನ CEO ಆಗಿದ್ದಾರೆ. ಸೊ ಕಾರ್ಯಕಾರಿ ನಿರ್ದೇಶಕರು ಯಾರು ಕೇಳಿದ್ರೆ ಸಂದೀಪ್ ಬಾತ್ರಾ. ಇನ್ನು ICICI bank ಇದೆಯಲ್ಲ, ಇದು 1994 ಅಲ್ಲಿ ಸ್ಥಾಪನೆ ಆಯಿತು. ಇದರ ಕೇಂದ್ರ ಕಚೇರಿ ಇರೋದು ಮುಂಬೈಯಲ್ಲಿ. 2024ರ ಗಣರಾಜ್ಯ ದಿನಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸುವವರು ಯಾರು? Very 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 important question. ಈ ರೀತಿಯ ಈ ಪ್ರಶ್ನೆಗಳನ್ನು ತುಂಬ ಸರಿ ಕೇಳಿದ್ದಾರೆ. ಅಂದರೆ ಗಣರಾಜ್ಯ ದಿನಾಚರಣೆಗೆ ಸಂಪ್ರದಾಯಂತೆ ಪ್ರತಿ ವರ್ಷ ಕೂಡ ಬೇರೆ ಬೇರೆ ದೇಶದ ಗಣ್ಯರು ನಮಗೆ ಮುಖ್ಯ ಅತಿಥಿಗಳಾಗಿ ಆಗಮಿಸ್ತಾರೆ. ಸೊ ಈ ಟಾಪಿಕ್ ಮೇಲೆ ಪ್ರತಿ ಸಾರಿ ಪ್ರಶ್ನೆಯನ್ನು ಕೇಳಿದ್ದಾರೆ. ಸೊ ಈ ವರ್ಷ ಅಂದರೆ 2024ರ ಗಣರಾಜ್ಯ ದಿನಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸುವವರು ಯಾರು ಕೇಳಿದ್ರೆ Emmanuel Macron. Option is the right answer. Emmanuel Macron ಇದಾರಲ್ಲ, ಇವರು ಫ್ರಾನ್ಸ್ ದೇಶದ ಅಧ್ಯಕ್ಷರು, ಫ್ರಾನ್ಸ್ ಪ್ರೆಸಿಡೆಂಟ್ ಇವರು. ಇನ್ನು 2023ನೇ ಸಾಲಲ್ಲಿ ಅಬ್ದುಲ್ ಫತೇಹ್ ಎಲ್ ಹಸ್ಸಿ ಎಸ್ ಸಿ ಅವರು ಬಂದಿದ್ರು. ಅಬ್ದುಲ್ ಫತೇಹ್ ಎಲ್ ಹಸ್ಸಿ ಇವರು ಈಜಿಪ್ಟ್ ಅಧ್ಯಕ್ಷರು, ಇವರು ಬಂದಿದ್ರು. ಇನ್ನು 2024ಗೆ ಇಮ್ಯಾನ್ಯುಯಲ್ ಮ್ಯಾಕ್ರನ್ ಅವರು ಬರ್ತಾ ಇದ್ದಾರೆ. Option is the right answer.
Chennai Grand Master 2023 chess ಟೂರ್ನಮೆಂಟ್ನ ವಿಜೇತರು ಯಾರು? ಸರಿಯಾದ ಉತ್ತರ ದೊಮ್ಮರಾಜು ಗುಕೇಶ್, ಡಿ ಗುಕೇಶ್ ಅಂತೇಳಿ ಕೂಡ ಕರೀತಾರೆ ಇವ್ರನ್ನ. ಇವರು ವಿನ್ ಆಗ್ತಾರೆ. Option B is the right answer. ಭಾರತದ 84ನೇ ಚೆಸ್ ಗ್ರ್ಯಾಂಡ್ ಮಾಸ್ಟರ್ ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ, very very important question, Vaishali Ramesh Babu. Option B is the right answer. Vaishali Ramesh Babu ಇದಾರಲ್ಲ, ಇವರು ಈ ಒಂದು ಚೆಸ್ ಗ್ರ್ಯಾಂಡ್ ಮಾಸ್ಟರ್ ಆದಂತಹ ಮೂರನೆಯ ಭಾರತೀಯ ಮಹಿಳೆ. ಇವರು ತಮಿಳುನಾಡು ರಾಜ್ಯದವರು. ಎಂ ಎಂ ನರವಾನೆ ಅವರ ಆತ್ಮಕಥೆ ಹೆಸರೇನು? Very very important question. M M Naravane ಇದಾರಲ್ಲ, ಈ ಎಂ ಎಂ ನರವಾನೆಯವರು ಭಾರತದ ಮಾಜಿ ಸರ್ವಿಸ್ ಚೀಫ್, ಭಾರತದ ಫಾರ್ಮರ್ ಸರ್ವಿಸ್ ಚೀಫ್ ಆಗಿದ್ದಾರೆ. ಇವರ ಒಂದು ಆತ್ಮಕಥೆ ಹೆಸರು Four Star of Destiny. Four Star of Destiny. Option B is the right answer. ಇವರ ಆಟೋಬಯೋಗ್ರಫಿ ಇದು. ಮಿಸ್ ಇಂಡಿಯಾ USA 2023ರ ವಿಜೇತರು ಯಾರು? ಸರಿಯಾದ ಉತ್ತರ ರಿಜುಲ್ ಮೈನಿ. Option C is the right answer. ಈ ರಿಜುಲ್ ಮೈನಿ ಅವರು ಮೆಡಿಕಲ್ ಸ್ಟೂಡೆಂಟ್. ಇವರು 2023ನೇ ಸಾಲಿನ ಮಿಸ್ ಇಂಡಿಯಾ USA, ನೋಡಿ USAಗೆ, USA important, Miss India USA ಇದರ ವಿಜೇತರಾದರು. ಇನ್ನು Missus India USA ಆಗಿ ಆಯ್ಕೆಯಾದರು 2023ನೇ ಸಾಲಿನಲ್ಲಿ ಸ್ನೇಹ ನಂಬಿಯಾರ್ ಅವರು. ಈ ಅಂಶ ಕೂಡ ಗೊತ್ತಿರಲಿ. 2023ನೇ ಸಾಲಿನ ಇಂದಿರಾ ಗಾಂಧಿ ಶಾಂತಿ ಪುರಸ್ಕಾರದ ವಿಜೇತರು ಯಾರು? Very very important question. ಸರಿಯಾದ ಉತ್ತರ ಮೇಲಿನ ಎ ಮತ್ತು ಬಿ ಇಬ್ಬರು, ಅಂದರೆ ಡೇನಿಯಲ್ ಬರೆಲ್ ಬೂಮ್ ಮತ್ತು ಅಲಿ ಅಬು ಅವಾರ್ಡ್. ಈ ಇಬ್ಬರು ಕೂಡ 2023ನೇ ಸಾಲಿನ ಇಂದಿರಾ ಗಾಂಧಿ ಶಾಂತಿ ಪುರಸ್ಕಾರದ ವಿಜೇತರು. ಹಾಗಾದ್ರೆ ಇವರಿಬ್ಬರು ಏನು ಕೇಳಿದ್ರೆ, ಡೇನಿಯಲ್ ಬರೆನ್ ಬೂಮ್ ಅವರು ಒಬ್ಬ ಪಿಯಾನಿಸ್ಟ್ ಆಗಿದ್ದಾರೆ. ಇನ್ನು ಅಲಿ ಅಬು ಅವಾರ್ಡ್ ಅವರು ಪೀಸ್ ಆಕ್ಟಿವಿಸ್ಟ್, ಅಂದರೆ ಶಾಂತಿಗೋಸ್ಕರ ಹೋರಾಟವನ್ನು ಮಾಡಿದಂಥವರು. ಇವರಿಬ್ಬರಿಗೂ ಕೂಡ 2023ನೇ ಸಾಲಿನ ಇಂದಿರಾ ಗಾಂಧಿ ಪೀಸ್ ಅವಾರ್ಡ್ ಆಯಿತು. ಕೆಳಗಿನ ಯಾವ ಕುಸ್ತಿಪಟುವಿಗೆ 2023ನೇ ಸಾಲಿನ United World Wrestling Rising Star, very very important, Wrestling Rising Star ಎಂಬ ಬಿರುದನ್ನು ನೀಡಲಾಯಿತು? ಸರಿಯಾದ ಉತ್ತರ ಅಂತಿಮ್ ಪಂಗಲ್ ಅವರಿಗೆ ಈ ಒಂದು ಅವಾರ್ಡ್ ನೀಡಲಾಯಿತು. Option D is the right answer. ವೀರ ಬಾಲ ದಿವಸವನ್ನು ಯಾವಾಗ ಆಚರಿಸಲಾಗುವುದು? ಸರಿಯಾದ ಉತ್ತರ 26 ಡಿಸೆಂಬರ್ ಅಂದು ಇದನ್ನ ಆಚರಿಸಲಾಯಿತು. ವೀರ ಬಾಲ ದಿವಸ್. Option D is the right answer.
ಕೆಳಗಿನ ಯಾವ ಸ್ಥಳದಲ್ಲಿ UN COP 2029 ನಡೆಸಲಾಗುವುದು? ನೋಡಿ, UN COP ಅಂತ ಏನು ಹೇಳಿದ್ರೆ ಏನು ಕೇಳಿದ್ರೆ United Nation Climate Change Conference, very very important. United Nations Climate Change Conference ಅಂತೇಳಿ ಇದನ್ನು 2023ರಲ್ಲಿ ಎಲ್ಲಿ ನಡೆಸಲಾಗುತ್ತೆ ಅಂತ ಕೇಳಿದ್ರೆ ಸರಿಯಾದ ಉತ್ತರ ಅಜರ್ಬೈಜಾನ್, ಅಜರ್ಬೈಜಾನ್ ದೇಶದ ಬಾಕುವಿನಲ್ಲಿ. ಸೊ ಬಾಕು ಎಲ್ಲಿ ಬರುತ್ತೆ ಕೇಳಿದ್ರೆ ಅಜರ್ಬೈಜಾನ್ ಬರುತ್ತೆ. ಇಲ್ಲಿ ನಡೆಸಲಾಗುತ್ತೆ, ಬಾಕುವಿನಲ್ಲಿ ನಡೆಸಲಾಗುತ್ತೆ. 33ನೇ ವ್ಯಾಸ ಸಮ್ಮಾನ್ ಪ್ರಶಸ್ತಿ 2023 ವಿಜೇತರು ಯಾರು? Very very important question. 33ನೇ ವ್ಯಾಸ ಸಮ್ಮಾನ್ ಪ್ರಶಸ್ತಿ 2023ನೇ ಸಾಲಿನ ವ್ಯಾಸ ಸಮ್ಮಾನ್ ಪ್ರಶಸ್ತಿ ಪುರಸ್ಕೃತರು ಯಾರು ಕೇಳಿದ್ರೆ Pushpa Bharati. Option C is the right answer. Pushpa ಭಾರತಿಯವರ ಯಾದೇ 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 ಎನ್ನುವಂತಹ ಕವನ ಸಂಕಲನಕ್ಕೆ, ಯಾದೇ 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 ಎನ್ನುವಂತಹ ಕವನ ಸಂಕಲನಕ್ಕೆ ಈ ಒಂದು ಅವಾರ್ಡ್ ಆಯಿತು. ಇನ್ನು ವ್ಯಾಸ ಸಮ್ಮಾನ್ ಪುರಸ್ಕಾರ ಇದೆಯಲ್ಲ, ಈ ವ್ಯಾಸ ಸಮ್ಮಾನ್ ಪುರಸ್ಕಾರವನ್ನು ಕೊಡೋದು ಬಿರ್ಲಾ ಫೌಂಡೇಶನ್. ಈ ಅಂಶ ಕೂಡ ಇಂಪಾರ್ಟೆಂಟ್ ಇದೆ, ನೆನಪಿರಲಿ, ಬಿರ್ಲಾ ಫೌಂಡೇಶನ್ ಕೊಡುತ್ತೆ. ವಿಶ್ವ ಏಡ್ಸ್ ದಿನಾಚರಣೆ 2023ನ್ನು ಯಾವಾಗ ಆಚರಿಸಲಾಯಿತು? ವೆರಿ ವೆರಿ ಈಸಿ ಕ್ವಶನ್ ಕೂಡ ಹೌದು, ತುಂಬ ಸರಿ ಕೇಳಿದ್ದಾರೆ ಇದನ್ನ. ಸರಿಯಾದ ಉತ್ತರ ಡಿಸೆಂಬರ್ 1ರಂದು ಆಚರಿಸಲಾಯಿತು. ಇದರಲ್ಲಿ ಇರುವಂಥ ಒಂದು ಇಂಪಾರ್ಟೆಂಟ್ ಅಂಶ ಇದೆ, 2023ರ ಸಾಲಿನ ವಿಶ್ವ ಏಡ್ಸ್ ದಿನಾಚರಣೆಯ ಥೀಮ್ ಏನು ಅಂತೇಳಿ. ಸೊ ಥೀಮ್ ಏನು ಅಂತ ಕೇಳಿದ್ರೆ let communities lead ಅಂತೇಳಿ. Let communities lead ಎನ್ನುವಂಥ ಥೀಮನ್ನು ಇಟ್ಕೊಂಡು ಈ ವರ್ಷದ 2023ನ ಡಿಸೆಂಬರ್ 1ರಲ್ಲಿ ವಿಶ್ವ ಏಡ್ಸ್ ದಿನಾಚರಣೆಯನ್ನು ಆಚರಿಸಲಾಯಿತು. ಭಾರತದ ಮೊದಲ ಏರ್ಪೋರ್ಟ್ ಫೈರ್ ಫೈಟರ್ ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ ದಿಶಾ ನಾಯಕ್. ದಿಶಾ ನಾಯಕ್ ಇದಾರಲ್ಲ, ಇವರು ಗೋವಾ ರಾಜ್ಯದವರು. ಇವರು ಭಾರತದ ಮೊದಲ ಮಹಿಳಾ ಏರ್ಪೋರ್ಟ್ ಫೈರ್ ಫೈಟರ್ ಆಗಿ ಆಯ್ಕೆಯಾದರು. ಇವರು ಯಾವ ಒಂದು ಏರ್ಪೋರ್ಟಲ್ಲಿ ಈ ಒಂದು ಹುದ್ದೆಗೆ ಆಯ್ಕೆಯಾದರು ಅಂತ ಕೇಳಿದ್ರೆ ಸರಿಯಾದ ಉತ್ತರ ಇವರು ಮನೋಹರ ಇಂಟರ್ನ್ಯಾಷನಲ್ ಏರ್ಪೋರ್ಟ್ನಲ್ಲಿ ಈ ಒಂದು ಏರ್ಪೋರ್ಟ್ ಫೈರ್ ಫೈಟರ್ ಆಗಿ ಆಯ್ಕೆಯಾದರು. ವಿಶ್ವ ಗಣಿತ ದಿನಾಚರಣೆಯನ್ನು ಯಾವಾಗ ಆಚರಿಸಲಾಯಿತು? ಸರಿಯಾದ ಉತ್ತರ 22 ಡಿಸೆಂಬರ್, ಡಿಸೆಂಬರ್ 22ರಂದು ಆಚರಿಸಲಾಯಿತು. See, World Mathematical Day, Mathematics Day ಇದೆಯಲ್ಲ, ಇದು ಯಾರ ನೆನಪಿಗೆ ಆಚರಿಸಲಾಗುತ್ತೆ ಅಂತೇಳಿ ಕೇಳ್ತಾರೆ. ನಿಮ್ಗೆ ಗೊತ್ತಿರಲಿ, ಶ್ರೀನಿವಾಸ ರಾಮಾನುಜನ್.
ಶ್ರೀನಿವಾಸ ರಾಮಾನುಜನ್ ಅವರ ಜನ್ಮ ಜಯಂತಿಯ ನೆನಪಿಗಾಗಿ ಪ್ರತಿ ವರ್ಷ ಡಿಸೆಂಬರ್ 22ರಂದು ವಿಶ್ವ ಗಣಿತ ದಿನಾಚರಣೆಯನ್ನು ಆಚರಿಸಲಾಗುತ್ತೆ. ಬೋಧಗಯದಲ್ಲಿ ಯಾರು ವಿಶ್ವದ ಮೊದಲ ಅಂತಾರಾಷ್ಟ್ರೀಯ ಸಂಘ ಫೋರಂ ಅನ್ನು ಉದ್ಘಾಟನೆ ಮಾಡಿದ್ರು? ಸರಿಯಾದ ಉತ್ತರ ದಲಾಯಿ ಲಾಮಾ, ಬುದ್ಧಗುರು Dalai Lama. Option B is the right answer. ಕೆಳಗಿನ ಯಾವ ಕೃತಿಕಾರರಿಗೆ 6ನೇ Rabindranath Tagore literary award, very very important question, Rabindranath Tagore literary award ಆಯಿತು ಅಂತೇಳಿ. ಸರಿಯಾದ ಉತ್ತರ Sukrut Paul Kumar. Option A is the right answer, Sukrut Paul Kumar. ಇದ್ರ ಬಗ್ಗೆ ಒಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಇದೆ. ಸುಕೃತ್ ಪೌಲ್ ಕುಮಾರ್ ಅವರ ಸಾಲ್ಟ್ ಅಂಡ್ ಪೆಪ್ಪರ್ ಈ ಒಂದು ಪದ್ಯಗಳ ಕೃತಿಗೆ, ಸಾಲ್ಟ್ ಅಂಡ್ ಪೆಪ್ಪರ್ ಆಯ್ದ ಪದ್ಯಗಳ ಕವನ ಸಂಕಲನಕ್ಕೆ ಈ ಒಂದು ಅವಾರ್ಡ್ ಆಯಿತು. ಕುನೋ ವನ ಮಹೋತ್ಸವವನ್ನು ಯಾವ ರಾಜ್ಯದಲ್ಲಿ ಆಚರಿಸಲಾಯಿತು? ಸರಿಯಾದ ಉತ್ತರ, ಈ ಕುನೋ ಇದೆಯಲ್ಲ, ಇದೊಂದು ರಾಷ್ಟ್ರೀಯ ಉದ್ಯಾನವನ, ಇದು ಮಧ್ಯಪ್ರದೇಶದಲ್ಲಿರುವಂಥದ್ದು. ಇಲ್ಲಿ ಇದನ್ನು ಆಚರಿಸಲಾಯಿತು. 2023ನೇ ಸಾಲಿನ ಸಾಹಿತ್ಯ ಅಕಾಡೆಮಿ ಪುರಸ್ಕೃತ ಹಿಂದಿ ಭಾಷೆಯ ಲೇಖಕ ಯಾರು? ಸರಿಯಾದ ಉತ್ತರ ಸಂಜೀವ್ ಅಂತೇಳಿ. Option B is the right answer. Sanjeev ಅವರ ಮುಜೆ ಪೆಹಚಾನ್ ಎನ್ನುವಂಥ ಕಾದಂಬರಿಗೆ, ಮುಜೆ ಪೆಹಚಾನ್ ಎನ್ನುವಂತಹ ಕಾದಂಬರಿಗೆ 2023ನೇ ಸಾಲಿನ ಸಾಹಿತ್ಯ ಅಕಾಡೆಮಿ ಅವಾರ್ಡ್ ಆಯಿತು. 2023ನೇ ಸಾಲಿನ ಮೇಜರ್ ಧ್ಯಾನ್ ಚಂದ್ ಖೇಲ್ ರತ್ನ ಪುರಸ್ಕಾರದ ವಿಜೇತರು ಯಾರು? Very very important question. ಸರಿಯಾದ ಉತ್ತರ ಮೇಲಿನ ಇಬ್ಬರು ಕೂಡ, ಚಿರಾಗ್ ಶೆಟ್ಟಿ ಮತ್ತು ಸಾತ್ವಿಕ್ ಸಾಯಿರಾಜ್ ರಂಕಿರೆಡ್ಡಿ, ಇವರಿಬ್ಬರಿಗೂ ಕೂಡ ಆಯಿತು. ಇನ್ನು 2022ನೇ ಸಾಲಿನಲ್ಲಿ table tennis player Achanta Sharath Kamal ಅವರಿಗೆ ಆಗಿತ್ತು. ಜನವರಿ 1, 2024ರಂದು ಯಾವ ರಾಜ್ಯದಲ್ಲಿ, ಅಂದರೆ ಇವತ್ತು ಯಾವ ರಾಜ್ಯದಲ್ಲಿ ಮಿಷನ್ ಇನ್ವೆಸ್ಟಿಗೇಷನ್ 75 ಡೇಸ್ ಅನ್ನು ಲಾಂಚ್ ಮಾಡಲಾಗುತ್ತೆ? ಸರಿಯಾದ ಉತ್ತರ ಬಿಹಾರದಲ್ಲಿ. Option C is the right answer. ಕೊನೆಯ ಪ್ರಶ್ನೆ ಈ ರೀತಿ ಇದೆ. 2024ನೇ ಸಾಲಿನಲ್ಲಿ ಯಾವ ದೇಶವು ಪ್ರಪಂಚದ ಅತಿ ಹೆಚ್ಚು ಅಫೀಮು ಉತ್ಪಾದಕ ರಾಷ್ಟ್ರವಾಗಿ, ನಿಷೇಧಿಸಲ್ಪಟ್ಟಂತಹ ಅಫೀಮು ಉತ್ಪಾದಕ ರಾಷ್ಟ್ರವಾಗಿ ಹೊರಹೊಮ್ಮಿತು? ಆಪ್ಷನ್ಸ್ ಈ ರೀತಿ ಇದೆ: ಅಜರ್ಬೈಜಾನ್, ಮಯನ್ಮಾರ್, ಪಾಕಿಸ್ತಾನ್, ಅಫ್ಘಾನಿಸ್ತಾನ್. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸ್ನೇಹಿತರೆ, ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮ್ಸ್ 2024ಗೋಸ್ಕರ ಒಂದು ಇಂಪಾರ್ಟೆಂಟ್ ಪ್ಲೇಲಿಸ್ಟನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಿರ್ತೀವಿ. 270ಕ್ಕೂ ಅಧಿಕ ವಿಡಿಯೋಗಳಿರುವ ಈ ಒಂದು ಪ್ಲೇಲಿಸ್ಟ್ನ ಸದುಪಯೋಗ ಮಾಡ್ಕೊಳ್ಳಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.